ಹಗರಣದ ಬಗ್ಗೆ ಪ್ರಧಾನಿಗೆ ಸಿಎಂ ಸಿದ್ದರಾಮಯ್ಯ ಪತ್ರ ಬರೆದಿದ್ದಾರೆ. ಒಂದ್ ಕಡೆ ಲೈಂಗಿಕ ದೌರ್ಜನ್ಯಕ್ಕೆ ತುತ್ತಾದಂತಹ ನೂರಾರು ಹೆಣ್ಮಕ್ಳು ತೀವ್ರ ಸಂಕಟದಲ್ಲಿ, ಆತಂಕದಲ್ಲಿ ಬೇಯ್ತಾ ಇದ್ದಾರೆ, ಕಂಗೆಟ್ಟು ಹೋಗಿದ್ದಾರೆ. ಇನ್ನೊಂದ್ ಕಡೆ ಇದೆಲ್ಲಾ ಗೊತ್ತಿದ್ರು ಪ್ರಜ್ವಲ್ ರೇವಣ್ಣಗೆ ಲೋಕಸಭೆ ಟಿಕೆಟ್ ನೀಡೋದಕ್ಕೆ ಬಿಟ್ಟಿರುವಂತಹ ಬಿಜೆಪಿ ತನ್ನೆದುರು ಬರ್ತಾ ಇರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನ ಹೇಳಕ್ಕಾಗದೆ ಕಾಂಗ್ರೆಸ್ ವಿರುದ್ಧ ಏನೇನೋ ಟೀಕೆ ಮಾಡ್ತಾ ಅಸಹ್ಯಕರವಾದಂತಹ ರಾಜಕಾರಣ ಮಾಡ್ತಾ ಇದೆ. ಪ್ರಜ್ವಲ್ ಲೈಂಗಿಕ ಹಗರಣದ ಪೆನ್ ಡ್ರೈವ್ ಬಹಿರಂಗವಾಗತ್ಲೆ ರಾಜ್ಯ ಸರ್ಕಾರ ಆತನ ವಿರುದ್ಧ ಕ್ರಮಕ್ಕೆ ಮುಂದಾಗಬೇಕಾಗಿತ್ತು, ಆದ್ರೆ ಅದಾಗ್ಲಿಲ್ಲ. ಒಂದ್ ಕಡೆ ಸಿದ್ದರಾಮಯ್ಯ ಸರ್ಕಾರ ಎಸ್ ಐ ಟಿ ತನಿಖೆಗೆ ಆದೇಶಿಸತ್ಲೆ ಇನ್ನೊಂದ್ ಕಡೆ ಆ ಸಂಸದ ದೇಶ ಬಿಟ್ಟು ಹೋಗಿರೋದು ನಡೆದಿದೆ. ಇದರಲ್ಲಿ ಬಿಜೆಪಿ ಆಟ ಎಷ್ಟು ವ್ಯವಸ್ಥಿತವಾಗಿ ನಡೆದಿದೆ ಅನ್ನೋದಕ್ಕೆ ಇದೆಲ್ಲನೂ ಪುರಾವೆಯಂತೆ ಕಾಣ್ತಿದೆ. ಈ ಹಂತದಲ್ಲಿ ಪ್ರಜ್ವಲ್ ರೇವಣ್ಣ ವಿದೇಶದಿಂದ ವಾಪಸ್ ಆಗ್ಬೇಕಾಗಿರೋದು ಅಗತ್ಯವಾಗಿದೆ. ಎನ್ ಡಿ ಎ ಲೋಕಸಭಾ ಅಭ್ಯರ್ಥಿಯಾಗಿರುವಂತಹ ಆತನನ್ನ ಈಗ ಭಾರತ ಸರ್ಕಾರನೇ ಕರೆತರಬೇಕಾಗಿದೆ. ಹಾಗಾಗಿನೇ ಸಿಎಂ ಸಿದ್ದರಾಮಯ್ಯ ಅವರು ಈ ವಿಚಾರವಾಗಿ ಮೋದಿ ಅವರಿಗೆ ಪತ್ರ ಬರೆದಿರೋದು. ಆ ಪತ್ರದಲ್ಲಿ ಇರೋದೇನು? ಮೊದಲನೇದಾಗಿ, ಹಾಸನ ಲೋಕಸಭೆ ಕ್ಷೇತ್ರದಲ್ಲಿ ಎನ್ ಡಿ ಎ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಂಥ ಹಾಲಿ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಹಲವಾರು ಮಹಿಳೆಯರ ಮೇಲೆ ಲೈಂಗಿಕ ಶೋಷಣೆ ಮಾಡಿರುವಂತಹ ಗಂಭೀರ ಪ್ರಕರಣದ ಬಗ್ಗೆ ನಿಮ್ಗೆ ತಿಳಿದಿರಲೇಬೇಕು. ಎರಡನೇದಾಗಿ, ಪ್ರಜ್ವಲ್ ರೇವಣ್ಣ ಎದುರಿಸ್ತಾ ಇರುವಂತಹ ಆರೋಪಗಳು ಭಯಾನಕ ಮತ್ತು ನಾಚಿಕೆಗೇಡಿತನದಾಗಿದ್ದು ಇದು ದೇಶದ ಆತ್ಮಸಾಕ್ಷಿಯನ್ನೇ ಅಲ್ಲಾಡಿಸಿದೆ. ಇನ್ನು ಮೂರನೇದು, ಕರ್ನಾಟಕ ಸರ್ಕಾರ ಏಪ್ರಿಲ್ ಇಪ್ಪತ್ತೆಂಟರಂದು ವಿಶೇಷ ತನಿಖಾ ತಂಡ ಅಂದ್ರೆ ಎಸ್ ಐ ಟಿಯನ್ನ ರಚಿಸಿದ್ದು ಎಫ್ಐಆರ್ ಕೂಡ ದಾಖಲಿಸಿಕೊಳ್ಳಲಾಗಿದೆ. ನಾಲ್ಕು, ಪೊಲೀಸ್ ಪ್ರಕರಣ ಮತ್ತು ಬಂಧನದ ಬಗ್ಗೆ ಗ್ರಹಿಸಿದಂತ ಆರೋಪಿ ಸಂಸದ ಮತ್ತು ಲೋಕಸಭೆಯ ಎನ್ ಡಿ ಎ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಏಪ್ರಿಲ್ ಇಪ್ಪತ್ತೇಳರಂದು ದೇಶ ಬಿಟ್ಟು ವಿದೇಶಕ್ಕೆ ಪ್ರಯಾಣಿಸಿದ್ದು ರಾಜತಾಂತ್ರಿಕ ಪಾಸ್ಪೋರ್ಟ್ನಲ್ಲಿ ವಿದೇಶ ಪ್ರವಾಸ ಮಾಡ್ತಾ ಇರೋದ್ರ ಬಗ್ಗೆ ವರದಿಗಳಿಂದ ತಿಳಿದು ಬಂದಿದೆ. ಇನ್ನು ಐದನೇದಾಗಿ, ಪ್ರಜ್ವಲ್ ಮಹಿಳೆಯರ ಮೇಲೆ ಮಾಡಿದ್ದಾರೆ ಅಂತ ಹೇಳಲಾದಂತಹ ಅಪರಾಧಗಳ ಆರೋಪಗಳ ತನಿಖೆಗೆ ಎಸ್ ಐ ಟಿ ಹಗಲಿರುಳು ಶ್ರಮಿಸ್ತಾ ಇರುವಾಗ ಅವರನ್ನ ದೇಶಕ್ಕೆ ಮರಳಿ ಪಡೆಯೋದು ಅತ್ಯಂತ ಮಹತ್ವದಾಗಿದೆ. ಅವರು ದೇಶದ ಕಾನೂನಿನ ಪ್ರಕಾರ ತನಿಖೆ ಮತ್ತು ವಿಚಾರಣೆಯನ್ನ ಎದುರಿಸಬೇಕಾಗಿದೆ. ಇನ್ನು ಆರನೇದಾಗಿ, ಅವರ ರಾಜತಾಂತ್ರಿಕ ಪಾಸ್ಪೋರ್ಟ್ ಅನ್ನ ರದ್ದುಗೊಳಿಸಲು ಮತ್ತು ಭಾರತ ಸರ್ಕಾರದ ರಾಜತಾಂತ್ರಿಕ ಮತ್ತು ಪೊಲೀಸ್ ವ್ಯವಸ್ಥೆಗಳನ್ನ ಬಳಸಿಕೊಂಡು ಮತ್ತು ಇತರ ಕ್ರಮಗಳನ್ನ ಕೈಗೊಳ್ಳಲು ವಿದೇಶಾಂಗ ವ್ಯವಹಾರ ಮತ್ತು ಗೃಹ ವ್ಯವಹಾರಗಳ ಸಚಿವಾಲಯಗಳನ್ನ ಒತ್ತಾಯಿಸ್ತೇನೆ. ಏಳು, ಪರಾರಿಯಾದಂತಹ ಸಂಸದನನ್ನ ಅಂತಾರಾಷ್ಟ್ರೀಯ ಪೊಲೀಸ್ ಏಜೆನ್ಸಿಗಳ ನೆರವಿನಿಂದ ಶೀಘ್ರನೇ ವಾಪಸ್ ವಿದೇಶದಿಂದ ಕರೆತರಲು ಮನವಿ. ಇವಿಷ್ಟು ಸಿದ್ದರಾಮಯ್ಯ ಅವರು ಪ್ರಧಾನಿ ಮೋದಿ ಅವರಿಗೆ ಬರೆದಿರುವಂತಹ ಪತ್ರದ ಸಾರಾಂಶ. ಬೇಟಿ ಬಚಾವೋ ಅಂತ ಸ್ಲೋಗನ್ನಲ್ಲಿಯೇ ಸಾಧನೆ ಮಾಡುವಂತಹ ಮೋದಿ ಸರ್ಕಾರ, ನಾರಿ ಶಕ್ತಿ ಅಂತ ರಾಜಕೀಯ ಮಾಡುವಂತಹ ಮೋದಿ ಸರ್ಕಾರ, ಪ್ರಜ್ವಲ್ ಹಗರಣದ ಬಗ್ಗೆ ಗೊತ್ತಿದ್ರೂ ಕೂಡ ಲೋಕಸಭೆ ಚುನಾವಣೆಗೆ ಟಿಕೆಟ್ ನೀಡ್ತು ಅನ್ನೋದು ಆಗ್ಲೇ ಬಹಿರಂಗ ಆಗಿರುವಂತಹ ವಿಚಾರ. ಇದೇ ಪ್ರಜ್ವಲ್ನನ್ನ ಪಕ್ಕದಲ್ಲಿ ನಿಲ್ಲಿಸ್ಕೊಂಡು ಮೈಸೂರಿನಲ್ಲಿ ಚುನಾವಣಾ ಪ್ರಚಾರ ಭಾಷಣ ಮಾಡಿ ಅವರಿಗೆ ಓಟ್ ಕೇಳಿದಂತಹ ಪ್ರಧಾನಿ ಮೋದಿ ಅವರಿಗೆ ಪ್ರಜ್ವಲ್ ಮೇಲಿದ್ದಂತಹ ಆರೋಪಗಳ ಬಗ್ಗೆ ಮಾಹಿತಿನೇ ಇರ್ಲಿಲ್ಲ ಅಂತ ಅಂದ್ರೆ ಯಾರು ನಂಬ್ತಾರೆ?
हासन लोकसभा से एनडीए के श्री प्रज्वल रेवन्ना, इनके लिए आपका हर वोट मोदी को मजबूती देगा।
ಅದಾದ ಬಳಿಕ ವಿದೇಶಕ್ಕೆ ಆತ ಪರಾರಿ ಆಗುವಾಗ್ಲೂ ಕೂಡ ಕೇಂದ್ರ ಸರ್ಕಾರದ ಪರೋಕ್ಷ ಸಹಾಯ ಸಹಕಾರ ಇದ್ದಿರ್ಲೇಬೇಕಲ್ವಾ? ಈಗ ಅವರೇ ಆತನನ್ನ ಕರೆತಂದು ತನಿಖೆಗೆ ನೆರವಾಗಬೇಕಾಗಿದೆ. ಆದ್ರೆ ಬಿಜೆಪಿ ನಾಯಕರು ಕೊಡ್ತಾ ಇರುವಂತಹ ಹೇಳಿಕೆಗಳು ಮಾತ್ರ ತೀರಾ ಹಾಸ್ಯಾಸ್ಪದವಾಗಿವೆ ಮತ್ತು ಬಾಲಿಶ ಕೂಡ ಆಗಿವೆ. ಕೇಂದ್ರ ಸಚಿವ ಅನುರಾಗ್ ಠಾಕೂರ್ ಯಾಕೆ ಆತನನ್ನ ಕಾಂಗ್ರೆಸ್ ಸರ್ಕಾರ ಇನ್ನೂ ಬಂಧಿಸಿಲ್ಲ ಅಂತ ಕೇಳ್ತಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರನೇ ಇದೆ ಅಲ್ವಾ ಅಂತ ಕೊಂಕು ಮಾತನಾಡುವಂತ ಅವರಿಗೆ ಪ್ರಜ್ವಲ್ ವಿದೇಶಕ್ಕೆ ಪರಾರಿಯಾಗಿರೋದು ಗೊತ್ತಿಲ್ವಾ? ತಮ್ಮದೇ ಸರ್ಕಾರ ವಿದೇಶಕ್ಕೆ ಪರಾರಿಯಾಗೋದಕ್ಕೆ ಆತನಿಗೆ ಪರೋಕ್ಷ ನೆರವಾಗದೆ ಆತ ಹೋಗೋದಕ್ಕೆ ಸಾಧ್ಯವಿಲ್ಲ ಅಂತ ಅವ್ರಿಗೆ ಗೊತ್ತಿಲ್ವಾ? ಬಿಜೆಪಿಯ ಕೇಂದ್ರ ನಾಯಕರದ್ದು ಈ ಬಗೆ ಆದ್ರೆ ರಾಜ್ಯ ನಾಯಕರದ್ದು ಇನ್ನೂ ಬಾಲಿಶ ಹೇಳಿಕೆಗಳು. ಈಗಾತ ತಮ್ಮ ಅಭ್ಯರ್ಥಿ ಅನ್ನೋದ್ರ ಬಗ್ಗೆ ಅವರಿಗೆ ಕೊಂಚನೂ ಲಜ್ಜೆ ಅನ್ನಿಸ್ತಾ ಇಲ್ಲ. ಬದಲಾಗಿ ಹಿಂದೆ ಆತನನ್ನ ಗೆಲ್ಸಿದ್ ಯಾರು ಅಂತ ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಕೇಳ್ತಾರೆ. ಈಗ ಗೆದ್ದು ಬಂದ್ರೆ ಮಾತ್ರನೇ ಈ ಪ್ರಕರಣದ ಬಗ್ಗೆ ಅವರು ಮಾತಾಡ್ತಾರಂತೆ. ವಿಚಾರ ಗೊತ್ತಿದ್ರು ಕೂಡ ಅವ್ರಿಗೆ ಟಿಕೆಟ್ ನೀಡಿ ಆಗಿದೆ. ಆದ್ರೆ ಆತ ಇಂಥ ಘೋರ ಕೃತ್ಯ ನಡೆಸಿರೋ ಆರೋಪದ ಬಗ್ಗೆ ಅವ್ರಿಗೆ ಏನೇನೂ ಅನಿಸ್ತಾ ಇಲ್ಲ. ಹೀಗಿರುವಾಗ ಒಂದ್ ವೇಳೆ ಗೆದ್ದು ಎನ್ ಡಿ ಎ ಕೂಟಕ್ಕೆ ಒಂದು ಸೀಟ್ ದೊರಕಿಸಿಕೊಟ್ಟ ಮೇಲೆ ಅವ್ರೇನ್ ಮಾತನಾಡ್ತಾರೆ? ಮೋದಿ ಅವರೇ ಪ್ರಜ್ವಲ್ ಪರವಾಗಿ ಮತಯಾಚನೆ ಮಾಡಿರುವ ಬಗ್ಗೆ ಅವರಿಗೆ ಒಂದಿಷ್ಟು ಕೂಡ ಬೇಸರ ಇಲ್ವಾ?